ತಮಿಳುನಾಡಿನ ಮೋದಿ ಈಗ ದೇಶದ ಉಪರಾಷ್ಟ್ರಪತಿ. ದಕ್ಷಿಣದ ದಂಗಲ್ನಲ್ಲಿ ಎನ್ಡಿಎಗೆ ಭರ್ಜರಿ ಗೆಲುವು ಸಿಕ್ಕಿದೆ. ಸಿಪಿ ರಾಧಾಕೃಷ್ಣನ್ಗೆ ದೇಶದ ಎರಡನೇ ಅತ್ಯುನ್ನತ ಹುದ್ದೆ ಲಭಿಸಿದೆ. ಜಗದೀಪ್ ಧನ್ಕರ್ ಅವರ ಹಠಾತ್ ರಾಜೀನಾಮೆಯಿಂದ ತೆರವಾಗಿದ್ದ ಉಪರಾಷ್ಟ್ರಪತಿ ಹುದ್ದೆಗೆ ಹೊಸಬರ ಆಯ್ಕೆಯಾಗಿದೆ. ಭಾರತದ 17ನೇ ಉಪರಾಷ್ಟ್ರಪತಿಯಾಗಿ ಎನ್ಡಿಎ ಅಭ್ಯರ್ಥಿ ತಮಿಳುನಾಡು ಮೂಲದ ಸಿಪಿ ರಾಧಾಕೃಷ್ಣನ್ ಭರ್ಜರಿಯಾಗಿ ಗೆಲುವು ಸಾಧಿಸಿದ್ದಾರೆ. ಮಹಾರಾಷ್ಟ್ರದ ಹಾಲಿ ರಾಜ್ಯಪಾಲ, ಆರ್ಎಸ್ಎಸ್ನ ಹಿರಿಯ ನಾಯಕ ಹಾಗೂ ತಮಿಳುನಾಡಿನ ಮೋದಿ ಎಂದೇ ಖ್ಯಾತರಾಗಿರುವ ಸಿಪಿ ರಾಧಾಕೃಷ್ಣನ್ ಅವರನ್ನ ಎನ್ಡಿಎ ತನ್ನ ಅಧಿಕೃತ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸಿತ್ತು. ಈ ಆಯ್ಕೆಯ ಹಿಂದೆ ಬಿಜೆಪಿಯ ಮಿಷನ್ ಸೌತ್ ಅಡಗಿತ್ತು. ವಿಶೇಷವಾಗಿ 2026ರ ತಮಿಳುನಾಡು ವಿಧಾನಸಭಾ ಚುನಾವಣೆಯ ಮೇಲೆ ಕಣ್ಣಿಟ್ಟಿರೋದಂತೂ ಸ್ಪಷ್ಟವಾಗಿ ಕಾಣ್ತಾ ಇದೆ. ತಮಿಳುನಾಡಿನ ಒಬಿಸಿ ಸಮುದಾಯಕ್ಕೆ ಸೇರಿದ ಪ್ರಭಾವಿ ನಾಯಕನನ್ನ ಆಯ್ಕೆ ಮಾಡುವ ಮೂಲಕ ಬಿಜೆಪಿ ದಕ್ಷಿಣದಲ್ಲಿ ತನ್ನ ನೆಲೆಯನ್ನ ಇನ್ನಷ್ಟು ಭದ್ರಪಡಿಸಿಕೊಳ್ಳುವ ಗುರಿಯನ್ನ ಬಿಜೆಪಿ ಹೊಂದಿದೆ ಅಂತ ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ನಿಂದ ಹೀನಾಯವಾಗಿ ಸೋಲನುಭವಿಸಿರುವ ಬಿಜೆಪಿ ಹೇಗಾದರೂ ಮಾಡಿ ಕಮಲವನ್ನ ಅರಳಿಸಲೇಬೇಕು ಅಂತ ಕಾಯ್ತಾ ಕುಂತಿದೆ. ಮುಂದಿನ ವರ್ಷ ತಮಿಳುನಾಡು ಚುನಾವಣೆಯಲ್ಲಿ ಎನ್ಡಿಎಗೆ ಸಿಪಿ ರಾಧಾಕೃಷ್ಣನ್ ಅವರ ಹೆಸರು ಅನುಕೂಲ ಮಾಡಿಕೊಡಬಹುದು ಅನ್ನೋದು ಬಿಜೆಪಿಯವರ ಪ್ಲಾನ್ ಆಗಿದೆ. ಸಿಪಿಆರ್ಗೆ ತಮಿಳುನಾಡಿನ ಮೋದಿ ಅನ್ನೋದು ಯಾಕೆ ಅನ್ನೋದನ್ನ ನೋಡೋದಾದ್ರೆ, ಚಂದಾಪುರಂ ಪೊನ್ನಸ್ವಾಮಿ ರಾಧಾಕೃಷ್ಣನ್ ಅವರು 1952ರ ಅಕ್ಟೋಬರ್ 20ರಂದು ತಮಿಳುನಾಡಿನ ತಿರುಪೂರಿನಲ್ಲಿ ಜನಿಸಿದ್ರು. ತಮ್ಮ ಬಾಲ್ಯದಿಂದಲೇ ಆರ್ಎಸ್ಎಸ್ನ ಸಿದ್ಧಾಂತಗಳಿಂದ ಪ್ರೇರಿತರಾಗಿ ಅದರ ಸ್ವಯಂ ಸೇವಕರಾಗಿದ್ದರು. ಬಿಬಿಎ ಪದವಿ ಪಡೆದಿರುವ ಅವರು ತಮಿಳುನಾಡಿನಲ್ಲಿ ಬಿಜೆಪಿಯನ್ನ ತಳಮಟ್ಟದಲ್ಲಿ ಕಟ್ಟಿ ಬೆಳೆಸಿದ ಪ್ರಮುಖ ನಾಯಕರಲ್ಲೂ ಕೂಡ ಇವರು ಕೂಡ ಒಬ್ರು. ತಮ್ಮ ನೇರ ನುಡಿ, ಹಿಂದುತ್ವದ ಬಗ್ಗೆ ಇದ್ದ ಸ್ಪಷ್ಟ ನಿಲುವು ಮತ್ತು ಪ್ರಧಾನಿ ಮೋದಿಯವರಂತೆ ಇವರ ಕೆಲಸ ಕಾರ್ಯಗಳಿಂದ ಅವರನ್ನ ತಮಿಳುನಾಡಿನ ಮೋದಿ ಅಂತ ಕರೀತಾ ಇದ್ರು. 1998 ಮತ್ತು 1999ರಲ್ಲಿ ಸತತ ಎರಡನೇ ಬಾರಿ ಕೂಡ ಕೊಯಂಬತ್ತೂರು ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಆಯ್ಕೆಯಾಗುವ ಮೂಲಕ ತಮಿಳುನಾಡಿನಲ್ಲಿ ಬಿಜೆಪಿಯ ಅಕೌಂಟ್ ಅನ್ನ ಓಪನ್ ಮಾಡಿ 2004ರಿಂದ 2007ರವರೆಗೆ ತಮಿಳುನಾಡು ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಭಯೋತ್ಪಾದನೆ, ಅಸ್ಪೃಶ್ಯತೆಯಂತಹ ಸಾಮಾಜಿಕ ಪಿಡುಗುಗಳ ವಿರುದ್ಧ 93 ದಿನಗಳ ಕಾಲ ಬೃಹತ್ ಯಾತ್ರೆಗಳನ್ನ ನಡೆಸಿ ರಾಜ್ಯಾದ್ಯಂತ ಸಂಚಲನವನ್ನು ಮೂಡಿಸಿದರು. 40 ವರ್ಷ ವಿವಾದವಿಲ್ಲದ ರಾಜಕೀಯ ಜೀವನದಲ್ಲಿ ಸಿಪಿ ರಾಧಾಕೃಷ್ಣನ್ ಅವರು ಕೆಲವು ಹುದ್ದೆಗಳನ್ನು ಕೂಡ ನಿರ್ವಹಿಸಿದ್ದಾರೆ. ಸಂಸದರಾಗಿದ್ದ ಅವಧಿಯಲ್ಲಿ ಅವರು ಜವಳಿ ಸಂಸದೀಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. ಅದಲ್ಲದೆ ಅವರು ಸಾರ್ವಜನಿಕ ವಲಯದ ಹುದ್ದೆಗಳ ಸಂಸದೀಯ ಸಮಿತಿ ಮತ್ತು ಹಣಕಾಸು ಸಲಹಾ ಸಮಿತಿಯ ಅಧ್ಯಕ್ಷರು ಕೂಡ ಆಗಿದ್ದರು.
ಷೇರು ಮಾರುಕಟ್ಟೆ ಹಗರಣ ಸಂಬಂಧಪಟ್ಟಂತೆ ತನಿಖೆ ನಡೆಸಿದ ಸಂಸದೀಯ ವಿಶೇಷ ಸಮಿತಿಯ ಸದಸ್ಯರು ಕೂಡ ಆಗಿದ್ರು. ಇನ್ನು 2004ರಲ್ಲಿ ರಾಧಾಕೃಷ್ಣನ್ ಅವರು ಸಂಸದೀಯ ನಿಯೋಗದ ಭಾಗವಾಗಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ತೈವಾನ್ಗೆ ಭೇಟಿ ನೀಡಿದ ಮೊದಲ ಸಂಸದೀಯ ನಿಯೋಗದ ಸದಸ್ಯರು ಕೂಡ ಹೌದು. 2016ರಲ್ಲಿ ಕೊಚ್ಚಿಯ ಕಾಯಿನ್ ಬೋರ್ಡ್ನ ಅಧ್ಯಕ್ಷರಾಗಿ ನೇಮಕವಾದರು. ಬಳಿಕ ಕೇರಳದ ಬಿಜೆಪಿಯ ಉಸ್ತುವಾರಿಯಾಗಿಯೂ ಕೂಡ ಸೇವೆ ಸಲ್ಲಿಸಿರುವ ಅವರು 2023ರಲ್ಲಿ ಜಾರ್ಖಂಡ್ನ ರಾಜ್ಯಪಾಲರಾಗಿ ತಮ್ಮ ಮೊದಲ 4 ತಿಂಗಳ ಅವಧಿಯಲ್ಲಿ 24 ಜಿಲ್ಲೆಗಳಿಗೆ ಪ್ರಯಾಣಿಸಿ ಸಂವಾದವನ್ನು ನಡೆಸಿದರು. ನಂತರ 2024ರಲ್ಲಿ ತೆಲಂಗಾಣ ಮತ್ತು ಪುದುಚೇರಿಯ ಹೆಚ್ಚುವರಿ ಜವಾಬ್ದಾರಿ ಹೊತ್ತು ಇತ್ತೀಚಿನ ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ನೇಮಕಗೊಂಡಿದ್ದರು. ದಮನಿತರ ಮತ್ತು ಬಡವರ ಸಬಲೀಕರಣಕ್ಕಾಗಿ ತಮ್ಮನ್ನ ತಾವು ಹೆಚ್ಚಾಗಿ ತೊಡಗಿಸಿಕೊಂಡಿದ್ರು. ಮಾನವತಾವಾದಿ ಎಂಬ ಹೆಗ್ಗಳಿಕೆ ಕೂಡ ಇವರಿಗೆ ಪಾತ್ರವಾಗಿದೆ. ಇನ್ನು ಉಪರಾಷ್ಟ್ರಪತಿಗಳಿಗೆ ಸಂಬಳ ಎಷ್ಟು, ಸೌಲಭ್ಯವೇನು ಅನ್ನೋದನ್ನ ನೋಡೋದಾದ್ರೆ, ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಪದನಿಮಿತ್ತ ಸಭಾಪತಿಗಳು ಆಗಿರೋದ್ರಿಂದ ಅವರಿಗೆ ರಾಜ್ಯಸಭಾ ಸ್ಪೀಕರ್ ಹುದ್ದೆಗೆ ಸಂಬಳ ಮತ್ತು ಭತ್ಯೆಗಳು ಸಿಗುತ್ತದೆ. ಮೊದಲಿಗೆ ಉಪರಾಷ್ಟ್ರಪತಿಯಾಗೋದಕ್ಕೆ ಇರಬೇಕಾದ ಅರ್ಹತೆಗಳೇನು ಅನ್ನೋದನ್ನ ನೋಡೋದಾದ್ರೆ, ಸಂವಿಧಾನದ ಪ್ರಕಾರ ಉಪರಾಷ್ಟ್ರಪತಿ ಅಭ್ಯರ್ಥಿಯು ಭಾರತೀಯ ಪ್ರಜೆಯಾಗಿರಬೇಕು, ಕನಿಷ್ಠ 35 ವರ್ಷ ವಯಸ್ಸಾಗಿರಬೇಕು ಮತ್ತು ರಾಜ್ಯಸಭೆಯ ಸದಸ್ಯತ್ವಕ್ಕೆ ಅರ್ಹರಾಗಿರಬೇಕು. ಅವರು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಯಾವುದೇ ಲಾಭದಾಯಕ ಹುದ್ದೆಗಳನ್ನು ಹೊಂದಿರಬಾರದು. ಅಭ್ಯರ್ಥಿಯು ಸಂಸತ್ತಿನ ಸದಸ್ಯರಿಂದ ಕನಿಷ್ಠ 20 ಪ್ರಸ್ತಾಪಕರ ಮತ್ತು 20 ಬೆಂಬಲಿಗರ ಸಹಿಯನ್ನ ಪಡೆಯಬೇಕು. ಇನ್ನು ಉಪರಾಷ್ಟ್ರಪತಿಯವರಿಗೆ ಇರುವ ಅಧಿಕಾರಗಳೇನು ಅನ್ನೋದನ್ನು ನೋಡೋದಾದ್ರೆ, ಅಧ್ಯಕ್ಷರ ಹುದ್ದೆ ಖಾಲಿ ಇದ್ದಾಗ ಅಥವಾ ಹಂಗಾಮಿ ಅಧ್ಯಕ್ಷರ ಹುದ್ದೆ ಖಾಲಿ ಇದ್ದಾಗ ಉಪಾಧ್ಯಕ್ಷರು ತಾತ್ಕಾಲಿಕವಾಗಿ ಅಧ್ಯಕ್ಷರಾಗಿ ಕೆಲಸ ಮಾಡಬಹುದು. ಈ ಅವಧಿಯಲ್ಲಿ ಅವರು ಅಧ್ಯಕ್ಷರ ಎಲ್ಲಾ ಅಧಿಕಾರಗಳನ್ನ ಚಲಾಯಿಸಬಹುದು. ಇನ್ನು ಇವರಿಗೆ ಕೊಡುವಂತಹ ಸಂಬಳ ಮತ್ತು ಸವಲತ್ತುಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಭಾರತದ ಉಪರಾಷ್ಟ್ರಪತಿಗಳ ಮಾಸಿಕ 4 ಲಕ್ಷ ರೂಪಾಯಿ ವೇತನವನ್ನ ಪಡೆಯುತ್ತಾರೆ. ಈ ವೇತನವನ್ನ ಉಪರಾಷ್ಟ್ರಪತಿ ಹುದ್ದೆಗೆ ಕೊಡಲಾಗುವುದಿಲ್ಲ. ಬದಲಾಗಿ ರಾಜ್ಯಸಭೆಯ ಸದಸ್ಯರಾಗಿ ಅವರ ಕಾರ್ಯಕ್ಷಮತೆಗಾಗಿ ಕೊಡಲಾಗುತ್ತೆ. ಇದರ ಹೊರತಾಗಿ ದೆಹಲಿಯಲ್ಲಿರುವ ಉಪಾಧ್ಯಕ್ಷರ ನಿವಾಸದ ಸರ್ಕಾರಿ ಬಂಗಲೆಯಲ್ಲಿ ವಾಸ ಮಾಡುವುದಕ್ಕೆ ಹಕ್ಕು, ನಿರ್ವಹಣೆ ಮತ್ತು ವಿದ್ಯುತ್ ಮತ್ತು ದೂರವಾಣಿ ವೆಚ್ಚವನ್ನು ಕೂಡ ಕೇಂದ್ರ ಸರ್ಕಾರ ಭರಿಸುತ್ತೆ. ಮತ್ತು ದೇಶೀಯ ಮತ್ತು ವಿದೇಶಿ ಅಧಿಕೃತ ಪ್ರಯಾಣಕ್ಕಾಗಿ ಉಚಿತ ವಿಮಾನ ಮತ್ತು ರೈಲು ಮತ್ತು ವಾಹನದ ಸೌಲಭ್ಯಗಳು, ವಿದೇಶಿ ಪ್ರವಾಸದಲ್ಲಿ ಕೌನ್ಸಿಲರ್ ಜೊತೆಗೆ ಸೌಲಭ್ಯವನ್ನು ಕೂಡ ಕೊಡಲಾಗುತ್ತೆ. ಉಪರಾಷ್ಟ್ರಪತಿ ಮತ್ತು ಅವರ ಕುಟುಂಬವೂ ಕೂಡ ಏಮ್ಸ್ ಸೇರಿದಂತೆ ಕೇಂದ್ರ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ವೈದ್ಯಕೀಯ ಸೌಲಭ್ಯವನ್ನ ಪಡೆಯಬಹುದು. ಜೊತೆಗೆ ಇವರಿಗೆ ಬರುವ ಪಿಂಚಣಿ ಎಷ್ಟು ಅನ್ನೋದನ್ನು ನೋಡೋದಾದ್ರೆ, ದೈನಂದಿನದ ಭತ್ಯೆ, ಕಚೇರಿಯ ವೆಚ್ಚಗಳು ಮತ್ತು ಪ್ರಯಾಣದ ಭತ್ಯೆಗಳನ್ನು ಕೂಡ ಸರ್ಕಾರ ನೋಡಿಕೊಳ್ಳುತ್ತೆ. ಅದಲ್ಲದೆ ಉಪಾಧ್ಯಕ್ಷರ ಅವಧಿ ಮುಗಿದ ನಂತರ ಮಾಸಿಕವಾಗಿ 1.5 ಲಕ್ಷ ರೂಪಾಯಿಗಳ ಪಿಂಚಣಿ ನೀಡಲಾಗುತ್ತೆ. ಇದರ ಜೊತೆಗೆ ಸರ್ಕಾರಿ ವಸತಿ, ಭದ್ರತೆ ಮತ್ತು ವೈದ್ಯಕೀಯ ಸೌಲಭ್ಯಗಳನ್ನು ಕೂಡ ನೀಡಲಾಗುತ್ತೆ. ಜೊತೆಗೆ ಉಪರಾಷ್ಟ್ರಪತಿಯವರಿಗೆ ದೇಶದ ಅತ್ಯುನ್ನತ ಭದ್ರತೆಯಾದ Z+ ಸೆಕ್ಯೂರಿಟಿಯನ್ನ ಕೂಡ ಕೊಡಲಾಗುತ್ತೆ. ಭದ್ರತೆಗಾಗಿ ಎನ್ಎಸ್ಜಿ, ದೆಹಲಿ ಪೊಲೀಸ್ ಮತ್ತು ಸಿಐಎಸ್ಎಫ್ಗಳನ್ನು ಕೂಡ ನಿಯೋಜನೆ ಮಾಡಲಾಗುತ್ತೆ. ಸ್ನೇಹಿತರೆ, ಇದಾಗಿತ್ತು ಈ ಕ್ಷಣದ ಉಪರಾಷ್ಟ್ರಪತಿಯವರಿಗೆ ಸಂಬಂಧಿಸಿದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಳಿಗಾಗಿ ನೋಡ್ತಾ ಇರಿ ಸುತ್ತಲಿನ ಸುದ್ದಿ. ಯೂಟ್ಯೂಬ್ ಮತ್ತು ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡ್ತಾ ಇರಿ. ಧನ್ಯವಾದಗಳು.